ಇವತ್ತು ನಮ್ಮ ಜಿಲ್ಲಾ ವಕೀಲರ ಸಂಘಕ್ಕೆ ಪ್ರಚಾರಕ್ಕೆ ಅಂತ ನಾವು ನಮ್ಮೆಲ್ಲ ಜಿಲ್ಲಾ ನಾಯಕರುಗಳು, ನಮ್ಮ ಜಿಲ್ಲೆ ಎಲ್ಲ ವಕೀಲರ ಜೊತೆ ನಾವು ಒಂದು ಪ್ರಚಾರಕ್ಕೆ ಬಂದಿದ್ದೀವಿ. ನಮ್ಮ ನ್ಯಾಯಾಲಯದ ವಕೀಲ ಸಂಘದ ಆವರಣದಲ್ಲಿ ವಕೀಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲ ಸೇರಿ ಇವತ್ತು ಒಮ್ಮತವಾಗಿ ನಾನು ಮತಯಾಚನೆ ಮಾಡಿದೆ. ಅವರು ಆಯಿತು, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ನಮ್ಗೆ ಆಶೀರ್ವದಿಸಿ ಈ ಸಲ ಬೆಂಬಲ ಸೂಚಿಸಿದ್ದಾರೆ. ಎಲ್ಲ ತಾಲೂಕಲ್ಲಿ ಹೇಗೆ ನಾವು ಪ್ರಚಾರ ಮಾಡ್ತಿದ್ದೀವಿ ಅದೇ ರೀತಿ ಇವತ್ತು ನಮ್ಮ ಜಿಲ್ಲಾ ವಕೀಲ ಸಂಘದಲ್ಲಿ ಮಾಡಿದ್ದೀವಿ. ಸಕಾರಾತ್ಮಕವಾಗಿ ಅವರು ಸ್ಪಂದಿಸಿದ್ದಾರೆ. ಈ ಬಾರಿ ಒಂದು ಬದಲಾವಣೆ ತರ್ತೀವಿ, ಮಾಡ್ತೀವಿ ಅಂತ ಅವರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನನಗೆ ಅದೊಂದು ಇವತ್ತು ವಕೀಲ ಸಂಘಕ್ಕೆ ಇವತ್ತು ಕರೆಸಿ ನಮ್ಮನ್ನ ಎಷ್ಟು ಗೌರವಿಸಿದ್ರು. ಎಲ್ಲರೂ ಇಷ್ಟೊತ್ತವರೆಗೂ ನಮ್ಮ ಜೊತೆ ಇದ್ದು ಎಲ್ಲ ನಮ್ಮ ವಕೀಲರು ಅವ್ರ ಸಲಹೆ ಮತ್ತು ಅವ್ರ ಸೂಚನೆಗಳು ಕೊಟ್ಟರು. ಈಗೀಗ ರಾಜಕೀಯವಾಗಿ ನೀವು ಈಗೀಗ ನಡ್ಕೋಬೇಕು, ಈಗೀಗ ಜನ ಜೊತೆ ಇರಬೇಕು ಅನ್ನೋದೆಲ್ಲ ಸಲಹೆ ಸೂಚನೆಗಳು ಕೊಟ್ಟರು. ಅದನ್ನು ಸಹ ನಾವು ಕೇಳ್ಕೊಂಡಿದ್ದೀವಿ. ಜೊತೆಗೆ ನಾನು ಮತಯಾಚನೆ ಮಾಡಿದೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಬಾರಿ ನಮಗೆ ಬೆಂಬಲ ಸೂಚಿಸ್ತಾರೆ. ಜೊತೆಗೆ ನಾನು ಅವರ ಬದಲಾವಣೆ ತರಬೇಕು ಅಂತ ಮನವಿ ಮಾಡಿದ್ದೀನಿ. ನಾವು ನಮ್ಗೆ ಈ ಸಲ ಒಂದು ಬದಲಾವಣೆ ಬೇಕು ಅಂತ ಎಲ್ಲ ವಕೀಲರು ಇವತ್ತು ಒಂದು ನಿರ್ಧಾರ ಮಾಡಿದ್ದಾರೆ. ನಮ್ಗೆ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ. ಈ ಸಲ ನಾವು ಗೆಲ್ತೀವಿ. ಓವರಾಲ್ ಜಿಲ್ಲೆ ವಾತಾವರಣ ಎಲ್ಲ ಕಡೆ ಚೆನ್ನಾಗಿದೆ. ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ, ಪಂಚಾಯತಿ ಕೇಂದ್ರಗಳಲ್ಲಿ ಪ್ರವಾಸ ಮಾಡ್ತಾಯಿದ್ವಿ. ಬೆಳಗ್ಗೆನೂ ಇವಾಗ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದಕ್ಕೆ ಸ್ವಲ್ಪ ತಡ ಆಯಿತು. ಎಲ್ಲ ಕಡೆ ಸಕಾರಾತ್ಮಕವಾಗಿ ಚೆನ್ನಾಗಿದೆ. ಎಲ್ಲ ನಮ್ಮ ಜಿಲ್ಲಾ ನಾಯಕರುಗಳು, ತಾಲೂಕು ನಾಯಕರ ಎಲ್ಲ ಒಂದು ಟೀಮ್ ವರ್ಕ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಎಲ್ಲ ಕಡೆ ಚೆನ್ನಾಗಿ ನಡೀತದೆ. ಇಲ್ಲ, ಅದು ನೀವು ಮೊನ್ನೆ ಅರ್ಸಿಕೆ ಇದರಲ್ಲೂ ಕೇಳಿದ್ರಿ. ಏನಾಗಿದೆ ಅಂದರೆ, ಅವತ್ತು ನಾನು ವರ್ಷ ತಿಂಗಳು ಪೂಜೆಗೆ ಹೋಗ್ತೀನಿ, ಯಾವುದು ದೊಡ್ಡಗದ್ವಳ್ಳಿಲಿ ಅಮಾವಾಸ್ಯೆ ಪೂಜೆಗೆ. ಅದೇ ರೀತಿ ಅವತ್ತು ಬೆಳಗಿನ ಜಾವ ಇದು ನಾನು ಹೋದೆ. ಅದು ಕೋಇನ್ಸಿಡೆನ್ಸು, ಅವರು ಅಲ್ಲಿಗೆ ಬಂದರು. ಅಂದರೆ ಪಕ್ಷ ಅಂತಲೇ ಎಲ್ಲ ಪಕ್ಷದ ಸಿಕ್ಕಾಪಟ್ಟೆ ಜನ, 2-3 ಸಾವಿರ ಜನ ಇದ್ದರು. ಅಲ್ಲಿ ನಾನು ಸಹಾಯ ಮಾಡಿ ಅಂತ ಮತಯಾಚಿಸಿದೆ. ಅವರು ನಕ್ಕೊಂಡು ಹೋದರು. ಅದರಲ್ಲಿ ಗುಂಪಲ್ಲಿ ಇದೇ ರೀತಿ ಎಲ್ಲ ಗುಂಪಲ್ಲಿದ್ದಾಗ ಒಂದು ಫೋಟೋ ತೊಗೊಂಡ್ರು. ಅದು ಬಿಟ್ಟರೆ ಅದು ನಾನು ಅಲ್ಲಿ ಹೋಗಿದ್ದು, ಅವರಲ್ಲಿ ಇದ್ದಿದ್ದು ಅದು ಕೋಇನ್ಸಿಡೆನ್ಸ್, 100% ಕೋಇನ್ಸಿಡೆನ್ಸ್. ಏ ಇಲ್ಲ, ಅವೆಲ್ಲ ಸುಳ್ಳು. ನಮ್ಮದು ಕಾಂಗ್ರೆಸ್ ಪಕ್ಷ, ನಾವು ಕಾಂಗ್ರೆಸ್ ಅವ್ರ ಜೊತೆ ಭೇಟಿ ಮಾಡ್ತೀವಿ. ಅದೆಲ್ಲ ಸುಳ್ಳು. ಸುಮ್ಮನೆ ಯಾರ ಮೇಲೂ ನಾವು ವೈಯಕ್ತಿಕವಾಗಿ ಏನೂ ಮಾತಾಡಬಾರ್ದು, ಆ ರೀತಿ ಎಲ್ಲ ಇಲ್ಲ. 18ನೇ ತಾರೀಕು ಬರ್ತಾರೆ. ಅದು ಟೂರ್ ಪ್ರೋಗ್ರಾಮ್ ನಿಮಗೆಲ್ಲ ಶೇರ್ ಮಾಡ್ತೀನಿ. ಎಲ್ಲ 7 ಕ್ಷೇತ್ರಗಳಲ್ಲಿ ಇದೆ. 15ಕ್ಕೆ ಕಡೂರಿಗೆ ಬರ್ತಾರೆ ಸಂಜೆ 4:30ಗೆ. 18ನೇ ತಾರೀಕು ಮೊದಲನೇದಾಗಿ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳು, ಅದೇ ಮೊದಲನೇದಾಗಿ ಚನ್ನರಾಯಪಟ್ಟಣ, ಹೊಳೆ ನರಸೀಪುರ, ಅರಕಲಗೂಡು, ಅದೇ ರೀತಿ ಕೊನೆಯದಾಗಿ ಅರಸೀಕೆರೆ, ಎಲ್ಲ ಬೇಲೂರು, ಸಕಲೇಶ್ಪುರ ಎಲ್ಲ ಒಳಗೊಂಡಂತೆ ಒಂದೊಂದು ಕಡೆ ರೋಡ್ ಶೋ ಇದೆ, ಒಂದೊಂದು ಕಡೆ ಪ್ರಚಾರ ಸಭೆ ಇದೆ. ಭಾಗಶಃ ಒಂದು ದಿನದಲ್ಲಿ 7 ಕ್ಷೇತ್ರಗಳನ್ನ ಮುಗಿಸ್ತಾರೆ. ಹಾಂ, ಅದು ಯಾಕಂದರೆ ಸೆಕೆಂಡ್ ಫೇಸ್ಗೆ ಅವರು ಚುನಾವಣೆ ಪ್ರಚಾರಕ್ಕೆ ಹೋಗ್ಬೇಕಲ್ಲ, ಎರಡನೇ ಹಂತದ ಚುನಾವಣೆಗೆ. ಹಾಗೆ ಸಾಕು, ನಮ್ಗೆ ಒಂದಿನ ಬಂದರೆ ಸಾಕು. ಇದಕ್ಕಿಂತ ಮುಂಚೆ 10 ಹಲವಾರು ಬಾರಿ ಬಂದಿದ್ದಾರಲ್ಲ.
ನಾನು ಜಿಲ್ಲೆ ಜನಗಳಲ್ಲಿ ಹಲವು ಬಾರಿ ನಾನು ಮಾಧ್ಯಮ ಮುಖಾಂತರ ವಿನಂತಿಸಿದ್ದೀನಿ, ಬೇಡಿದ್ದೀನಿ. ಈ ಬಾರಿನೂ ನಾನು ಅದೇ ಕೇಳ್ಕೊಳ್ಳೋದು, ಒಂದು ಬದಲಾವಣೆಯನ್ನು ನಮ್ಮ ಜಿಲ್ಲೆಯಲ್ಲಿ ತಗೊಬನ್ನಿ, ಹೊಸಬ್ರಿಗೆ ಅವಕಾಶ ಮಾಡಿಕೊಡಿ. ಯಾರು ಕೆಲಸ ಮಾಡಬೇಕು, ಜನ ಜೊತೆ ಬೆರಿಬೇಕು ಅಂತ ಹಂಬಲಿಸ್ತಾರೆ, ಕೆಲಸ ಮಾಡುವಂಥ ಇಚ್ಛಾಶಕ್ತಿ ಯಾರಿಗಿದೆ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. 5 ಗ್ಯಾರಂಟಿಗಳ ಬಡವ್ರ ಪರ, ದೀನದಲಿತರು, ಹಿಂದುಳಿದ ವರ್ಗ ಪರ ನಮ್ಮ ಸರ್ಕಾರ ಕೊಟ್ಟಿದೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ. ಅದನ್ನು ಅರಿತು ಮತ್ತೆ ಒಂದು ಬದಲಾವಣೆ ತಗೊಬನ್ನಿ. ನಾನು ಕಳೆದ ಚುನಾವಣೆಯಲ್ಲಿ ಬಾರಿ ಸೋತಿದ್ದೆ, ಅತಿ ಹತ್ರಕ್ಕೆ ಬಂದು. ಈಗ ಮತ್ತೆ ನನಗೆ ಹೈಕಮಾಂಡ್ ಅವಕಾಶ ಮಾಡಿಕೊಟ್ಟಿದ್ದಾರೆ, ಒಂದು ಬದಲಾವಣೆ ತನ್ನಿ. ಈಗ ನಾನು ಯಾವುದೋ ಒಂದು ಅಧಿಕಾರದ ಆಸೆಗೋಸ್ಕರ 5 ವರ್ಷಕ್ಕೊಂದ್ಸಲಿ ಕೆಲಸ ಮಾಡೋಂಥವ್ರಲ್ಲ. ನಾನು ಪ್ರಾಮಾಣಿಕವಾಗಿ 5 ವರ್ಷ ಈ ಸಲ ಅವಕಾಶ ಮಾಡಿಕೊಳ್ಳಿ, 5 ವರ್ಷ ಮನೆ ಮಗನ ಕೆಲಸ ಮಾಡ್ತೀನಿ. ಅದು ನಾನು ಇವತ್ತೇನು ಹೇಳ್ತೀನಿ ಆ ಮಾತಿಗೆ ನಾನು ಬದ್ಧನಾಗಿರ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಏನು ಕಾಂಗ್ರೆಸ್ ಬಲಿಷ್ಠವಾಗಿದೆ, ನಾವು ಕಾಂಗ್ರೆಸ್ ಗೆಲ್ತೀವಿ.